ಇವರ ಊರು ವಿಜಯಪುರದ ಜಿಲ್ಲೆಯ ಕೊಡರಗಿ ಗ್ರಾಮ.
ಇವರು ಎಲ್ಲಿದ್ದಾರೆ, ಈ ವಿಷಯಗಳನ್ನ ತಿಳಿಸ್ತಾ ಇರುವಂತ ವ್ಯಕ್ತಿ ಯಾರು, ಎಲ್ಲಿದ್ದಾರೆ, ಅವರ ಡೀಟೇಲ್ಸ್, ಕಾಲಜ್ಞಾನಿನ, ಸಾಧುನ, ಸಂತರ ಏನು ಅನ್ನೋದನ್ನ ನಮಗೆ ತಿಳಿಸುವಂತ ಕೆಲಸ ಮಾಡಿ. ಅದರಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗಬಹುದು ಅನ್ನೋದು ನನ್ನ ಅನಿಸಿಕೆ. ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನದ ಬಗ್ಗೆ ಯಾಕೆ ಇಷ್ಟೊಂದು ತಿಳಿಸ್ತೀರಾ ಅಂತ ಪ್ರಶ್ನೆ ಕೇಳೋ ತುಂಬಾ ಜನ ಆಗಿದ್ದೀರಾ. ಇನ್ನ ಕೆಲವೊಬ್ರು ಬೈದು ಬೇರೆ ಹೇಳ್ತಿದ್ದೀರಾ, ನಿಮ್ಮ ಬುದ್ಧಿ ಇಲ್ಲ ಬಿಡಿ ಅಂತ. ಅದ್ರ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಏನಂದ್ರೆ ಕಾಲಜ್ಞಾನ ಅನ್ನೋದು ನಮಗೆ ಜ್ಞಾನನೂ ಕೊಡುತ್ತೆ, ಮುಂದಿನ ಕಾಲದ ಬಗ್ಗೆ ಅರಿವನ್ನು ಕೊಡುತ್ತೆ. ಅದಕ್ಕೋಸ್ಕರ ಕಾಲಜ್ಞಾನದ ಬಗ್ಗೆ ನಾನು ರಿಸರ್ಚ್ ಮಾಡ್ತಾ ಇದ್ದೆ. ನಾನು ರಿಸರ್ಚ್ ಮಾಡ್ತಾ ಇರೋ ವಿಷಯಗಳನ್ನ ನಿಮಗೆ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ಬೇರೆ ಬೇರೆ ವಿಷಯಗಳು ಎಲ್ಲರೂ ತಿಳಿಸ್ತಾ ಇರ್ತಾರೆ, ನಾನು ಅದೇ ವಿಷಯಗಳನ್ನ ತಿಳಿಸ್ಬೋದು. ಏನಿದೆ ಅದರಲ್ಲಿ? ನಾವು ಮಾಮೂಲಿಯಾಗಿ ತಿಳ್ಕೊಳ್ಳೋದಕ್ಕಿಂತ ಬೇರೆ ಏನಾದರೂ ತಿಳ್ಕೊಂಡ್ರೆ ಅದ್ರಲ್ಲಿ ಏನೋ ಒಂದು ವಿಷಯಗಳಿರುತ್ತೆ ಅನ್ನೋ ಅರ್ಥ ಮಾಡ್ಕೊಳ್ಳೋ ಒಂದು ನಾಲ್ಕು ಜನ ಇರ್ತಾರೆ ಬಿಡಿ. ಇನ್ನು ಉಳಿದವರೆಲ್ಲ ಅಯ್ಯೋ ಏನ್ ತಿಳಿಸ್ತಾರೆ ನಮ್ಗೆ ಇದೆಲ್ಲ ಬೇಕಾ ಅನ್ನೋರು ತುಂಬಾ ಜನ ಇದ್ದೀರಾ. ಅಂಥವ್ರಿಗೆ ಬೇರೆ ವಿಷಯಗಳನ್ನ ತಿಳಿಸೋಣ ಬಿಡಿ ಇನ್ ಮುಂದಕ್ಕೆ. ಆದ್ರೆ ಮೇಯ್ನ್ ಆಗಿ ನಾನು ಇಷ್ಟು ದಿನ ರಿಸರ್ಚ್ ಮಾಡ್ತಾ ಹೋಗ್ತಾ ಇದ್ದೀನಿ, ಇನ್ನ ಮುಂದೆನೂ ನಡೀಬೋದು. ಎಷ್ಟೋ ಜನ ಈ ವಿಷಯಗಳ ಬಗ್ಗೆ ಅಧ್ಯಯನ ಮಾಡ್ತಾನೆ ಇರ್ತಾರೆ. ಅವುಗಳಲ್ಲಿ ನಾವು ಹುಡ್ಕೊಂಡು ಹೋಗುವಾಗ ಒಂದೊಂದು ವಿಷಯಗಳು ನಮಗೆ ಸಿಗ್ತಾ ಹೋಗುತ್ತೆ. ಈಗಲೂ ಕೂಡ ನಮ್ಮ ಮಧ್ಯೆ ಕಾಲಜ್ಞಾನಿಗಳು ಬದುಕಿದ್ದಾರೆ ಅನ್ನೋ ವಿಷಯಗಳು ನಮಗೆ ಗೊತ್ತಾಗುತ್ತೆ. ಅಂತ ವ್ಯಕ್ತಿಗಳನ್ನ ಮೀಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಪ್ರಯತ್ನ ಮಾಡಿದ್ರೆ ಸಿಗೋ ಚಾನ್ಸಸ್ ಇರುತ್ತೆ. ಆದ್ರೆ ನಾನು ಆ ಪ್ರಯತ್ನದಲ್ಲಿದ್ದೀನಿ. ಕೆಲವೊಂದು ಸಲ ತುಂಬಾ ಡಿಸ್ಟೆನ್ಸ್ ಜಾಸ್ತಿ ಇದ್ದಾಗ, ಇಲ್ಲ ಬೇರೆ ಎಲ್ಲೋ ಹೋಗ್ಬೇಕು ಅಂದಾಗ ಅದನ್ನೆಲ್ಲ ಖರ್ಚು ಮಾಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗ್ಬೋದು. ಗೊತ್ತಿದೆ, ಏಕೆಂದ್ರೆ ಈ ಯೂಟ್ಯೂಬ್ ಇಂದ ಅರ್ನಿಂಗ್ಸ್ ಅನ್ನೋದೇನು ಅಷ್ಟೊಂದು ಬರೋದಿಲ್ಲ. ಕಾರಣ ಬೇರೆ ವಿಡಿಯೋಗಳಿಗೆ ಬರುವಂತ ಮನ್ನಣೆ ಏನ್ ಹೇಳ್ತಾರೆ, ಎಕ್ಸಾಂಪಲ್ TRP ಅಂತಾನೆ ಇಟ್ಕೊಳ್ಳಿ. ಬೇರೆ ಯಾವುದೇ ಶಾರ್ಟ್ಸ್ ಆಗ್ಲಿ, ಒಂದು ಕಾಮಿಡಿ ಆಗ್ಲಿ, ಬೇರೆ ಇನ್ನೊಂದು ಯಾವುದೋ ಒಂದು ವಿಲಾಗ್ಸ್ ಆಗ್ಲಿ, ಏನೇ ಹಾಕಿದ್ರು ಒಂದು 50,000 ಜನ, ಲಕ್ಷ ಜನ ನೋಡ್ತಾರೆ. ಆದ್ರೆ ನಾವು ಈ ಕಾಲಜ್ಞಾನದ ಬಗ್ಗೆ, ಮುಂದೆ ಆಗುವಂತ ವಿಷಯಗಳ ಬಗ್ಗೆ ರಿಸರ್ಚ್ ಮಾಡಾಕರೆ ಒಂದ್ 2,000 ಜನ ನೋಡ್ತಾರೆ. ನಾವು ಖರ್ಚು ಮಾಡ್ತೀವಲ್ಲ, ಆ ಖರ್ಚಿನ ಕಾಲು ಭಾಗ ಕೂಡ ಇದರಲ್ಲಿ ವಾಪಸ್ ಬರೋದಿಲ್ಲ ದುಡ್ಡು ಅಂದ್ರೆ ಲೆಕ್ಕ ಹಾಕೊಳ್ಳಿ. ಅದಕ್ಕೋಸ್ಕರನೇ ಕೆಲವೊಂದು ಸಲ ನಮ್ಮ ಖರ್ಚು ನಾವೇ ಹಾಕೊಂಡು ಹೋಗ್ಬೇಕಾಗತ್ತೆ. ಅವುಗಳನ್ನ ರಿಸರ್ಚ್ ಮಾಡಿ ಜನಕ್ಕೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀವಿ. ಅದಕ್ಕೆ ಸ್ವಲ್ಪ ಡಿಲೇ ಆಗಬಹುದು. ನಮ್ಮ ಪ್ರಯತ್ನ ನಾವು ಮಾಡ್ತಾ ಇರ್ತೀವಿ. ಬೈಯೋರು ಬೈತಾ ಇರಿ, ನೋಡೋರು ನೋಡ್ತಾ ಇರಿ, ಇಷ್ಟ ಇಲ್ಲದೆ ಇದ್ದವರು ನೋಡೋದಕ್ಕೆ ಹೋಗ್ಬೇಡಿ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಥ ಪ್ರೋಗ್ರಾಮ್ಗಳಿದೆ, ಅಂತ ಪ್ರೋಗ್ರಾಮ್ಗಳನ್ನ ನೋಡ್ಕೊಂಡು ಟೈಮ್ ಪಾಸ್ ಮಾಡಿ. ಆದ್ರೆ ಜ್ಞಾನ ಅನ್ನೋ ವಿಷಯ ಅಂತ ಹೋದಾಗ ಅದು ಜೀವನದ ಪಾಠ ಕಲಿಸುತ್ತೆ. ಅಂತ ಜ್ಞಾನದ ಬಗ್ಗೆ ನಿಮಗೆ ಗೊತ್ತಿರಲಿ, ಮುಂದೆ ಏನಾಗುತ್ತೆ ಅನ್ನೋ ವಿಷಯಗಳನ್ನ ತಿಳಿಸೋ ಕೆಲಸ ನಾನು ಮಾಡ್ತಾ ಇರ್ತೀನಿ. ತಿಳ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು ಬಿಡಿ. ಈಗ ಮೇನ್ ವಿಷಯಕ್ಕೆ ಬರೋದಾದ್ರೆ, ಕಾಲಜ್ಞಾನಿಗಳು ಈಗಲೂ ಬದುಕಿದ್ದಾರೆ ಅಂತ ಒಂದು ಮಾತು ಹೇಳಿದೆ. ನನಗೆ ಗೊತ್ತಿಲ್ಲ, ಏಕೆಂದ್ರೆ ಕೆಲವೊಂದು ವಿಡಿಯೋಗಳಲ್ಲಿ ಒಬ್ಬೊಬ್ರು ಆ ವಿಷಯಗಳನ್ನ ತಿಳಿಸ್ತಾ ಇರ್ತಾರೆ. ನಾನು ಇಂಥದ್ದನ್ನ ನೋಡಿದೆ, ನಾನು ಇಂಥದ್ದನ್ನ ನೋಡಿದೆ, ಎಕ್ಸಾಂಪಲ್ ನಾನು ನೋಡಿದ್ದೀನಿ ಅಂತ ಹೇಳ್ತೀನಿ.
ಆದರೆ ಅದು ಯಾವ ರೀತಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬೊಬ್ಬರು ಧ್ಯಾನ ಮಾಡುವಾಗ ನೋಡಿರ್ತಾರೆ, ಒಬ್ಬೊಬ್ರು ಆಸ್ಟ್ರಲ್ ಟ್ರಾವೆಲ್ ಮಾಡಿದಾಗ ನೋಡಿರ್ತಾರೆ, ಇನ್ನ ಕೆಲವೊಬ್ರು ಕೂತಿದ್ದಾಗ, ಮಲಗಿದ್ದಾಗ ಎಲ್ಲ ಟೈಮಲ್ಲೂ ನೋಡಿರ್ತಾರೆ. ಕೆಲವೊಂದು ಸಂಗತಿಗಳು ಯಾವುದೋ ಒಂದು ಅಕಸ್ಮಾತ್ ಆಗಿ ಬಂದು ಹೋಯ್ತು ಅಂದ್ರೆ ಅದು ಕಾಲಜ್ಞಾನಕ್ಕೆ ಸಂಬಂಧಪಟ್ಟಿದ್ದ ಇಲ್ವಾ ಅಂತ ಒಂದ್ಸಲ ಯೋಚನೆ ಮಾಡ್ಬೇಕಾಗತ್ತೆ. ಅದೇ ಪೇಜು ರಿಪೀಟೆಡ್ಲಿ ಬರ್ತಾ ಇದೆ ಅಂದ್ರೆ ಏನೋ ಒಂದು ಮುನ್ಸೂಚನೆ ಕೊಡ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಎಕ್ಸಾಂಪಲ್, ನಾವು ಈ ಕಣ್ಣು ಮುಂದೆ ಏನೇನೋ ನೋಡ್ತಾ ಇರ್ತೀವಿ, ಇದು ನಮ್ಮ ಕಣ್ಣು ಕಾಣಿಸ್ದೇ ಇರೋದು. ಮುಂದೆ ಆಗುವಂಥದ್ದು ನಾವು ನಿದ್ರೆ ಮಾಡ್ತಾ ಇರುವಾಗ, ಧ್ಯಾನ ಮಾಡ್ತಾ ಇರುವಾಗ ಕಣ್ಣು ಮುಂದೆ ಒಂದೊಂದು ಹಾಳೆ ತೆಗೆದ್ರೆ ಬುಕ್ಕಲ್ಲಿ ಯಾವ ತರ ಆ ಪಿಕ್ಚರ್ ಓಡ್ತಾ ಇರುತ್ತೋ ಆ ರೀತಿ ಪಿಕ್ಚರ್ ಓಡಬಹುದು. ಅದು ನೋಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ನಮ್ಮ ಲೈಫ್ದು ಆಗಿರ್ಬೋದು, ಇಲ್ಲ ನಮ್ಗೆ ಗೊತ್ತಿರೋರ್ ಲೈಫ್ದು ಆಗಿರ್ಬೋದು, ಗೊತ್ತಿಲ್ಲದೆ ಇರೋ ಇನ್ನೊಂದು ಜಗತ್ತದು ಆಗಿರ್ಬೋದು, ಚಾನ್ಸಸ್ ಇರುತ್ತೆ. ಇದನ್ನೇ ಹೇಳಿದ್ದು ಕಾಲಜ್ಞಾನ ಅಂತ, ಮುಂದಿನ ದಿನಗಳ ಜ್ಞಾನ. ಅದನ್ನ ಆಸ್ಟ್ರಲ್ ಟ್ರಾವೆಲ್ ಅಲ್ಲಾದ್ರೂ ನೋಡಿ, ಇಲ್ಲ ನಿದ್ದೆ ಮಾಡುವಾಗಾದ್ರೂ ನೋಡಿ, ಧ್ಯಾನ ಮಾಡುವಾಗಾದ್ರೂ ನೋಡಿ, ಒಟ್ನಲ್ಲಿ ಆ ಜ್ಞಾನ ಅನ್ನೋದು ಯಾರಿಗೆ ಸಿಕ್ಕಿರುತ್ತೆ, ಆ ಜ್ಞಾನನ ಒಂದು ನಾಲ್ಕು ಜನಕ್ಕೆ ಹಂಚ್ಕೋತಾರಲ್ಲ, ಅವರೇ ಕಾಲಜ್ಞಾನಿ ಆಗುವುದು. ಇದನ್ನ ಮಾತ್ರ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ನನಗೆ ಒಂದು ವಿಡಿಯೋ ಸಿಕ್ಕಿತ್ತು, ವಿಡಿಯೋ ಅಲ್ಲ ಆಡಿಯೋ ಸಿಕ್ಕಿತ್ತು. ಈ ಆಡಿಯೋದಲ್ಲಿರುವಂಥ ವ್ಯಕ್ತಿ ಎಷ್ಟೆಷ್ಟೋ ವಿಷಯಗಳನ್ನ ತಿಳಿಸಿದ್ದಾರೆ ಜನಕ್ಕೆ, ಆದ್ರೆ ಯಾವುದೇ ಮೀಡಿಯಾ ಮುಂದೆ ಬಂದಿಲ್ಲ. ಅವ್ರ ತಾಯಿ ಬಂದು ಈ ವಿಷಯಗಳನ್ನ ತಿಳಿಸೋ ಕೆಲಸ ಮಾಡಿದ್ದಾರೆ. ಈ ತರ ಮುಂದೆ ಆಗುತ್ತಂತೆ, ಕಲಿಯುಗದ ಅಂತ್ಯ ಆಗೋಗಿದೆ, ಇನ್ನು ಜನ ಯಾವ ರೀತಿ ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ ಅಂತ ಯಾರೋ ಒಬ್ರು ವ್ಯಕ್ತಿ ತಾಯಿ ಹೇಳಿರೋದು. ಅವ್ರ ಕಾಲಜ್ಞಾನಿ ಇರ್ಬೋದು, ಇಲ್ಲ ಜ್ಞಾನಿ ಇರ್ಬೋದು, ಇಲ್ಲ ಸಾಧು ಸಂತರ ಇರ್ಬೋದು, ಯಾರೋ ಒಬ್ರು ಇಂಥ ವಿಷಯಗಳನ್ನ ತಿಳಿಸಿದ್ದಾರೆ. ಅವ್ರನ್ನ ಹುಡ್ಕೋ ಕೆಲಸ ನಾನು ಮಾಡ್ತಾ ಇದ್ದೀನಿ. ಬಟ್ ನನಗೆ ಅಷ್ಟೊಂದು ಎಕ್ಸಾಕ್ಟ್ ಆಗಿ ಆ ಲೊಕೇಶನ್ ಸಿಕ್ಕಿಲ್ಲ. ಸಿಕ್ಕಿದ್ರೆ ನಾನು ಪ್ರಯತ್ನ ಮಾಡಿ ಜನರಿಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ದಯವಿಟ್ಟು ಈ ವಿಷಯಗಳನ್ನ ನಾನು ತಿಳಿಸುವಂಥ ಕೆಲಸ ಮಾಡಿ. ಇವರು ಎಲ್ಲಿದ್ದಾರೆ, ಈ ವಿಷಯಗಳನ್ನ ತಿಳಿಸ್ತಾ ಇರುವಂಥ ವ್ಯಕ್ತಿ ಯಾರು, ಎಲ್ಲಿದ್ದಾರೆ, ಅವರ ಡೀಟೇಲ್ಸ್, ಕಾಲಜ್ಞಾನಿನ, ಸಾಧುನ, ಸಂತರ ಏನು ಅನ್ನೋದನ್ನ ನಮಗೆ ತಿಳಿಸುವಂತ ಕೆಲಸ ಮಾಡಿ. ಅದರಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗಬಹುದು ಅನ್ನೋದು ನನ್ನ ಅನಿಸಿಕೆ. ಒಂದ್ಸಲ ಈ ಆಡಿಯೋ ಕೇಳೋಣ.
ಇಲ್ಲಿ ಇನ್ನೊಂದು ಮುಖ್ಯ ವಿಚಾರ ಅಂದ್ರೆ ಇವರು
ರೂಟ್ ತೋರ್ಸ್ಲಿಕ್ಕ ಇನ್ ಎಲ್ಲಿ ಎಂತಿಂತ ಬಿಲ್ಡಿಂಗ್ ಇರ್ಲಿ ಬಿಟ್ಟು ಅಡಿ ಒಳಗ ಜೀವನ ಕಳಿಬೇಕು. ದನ ಕರ ಕುರಿ ಮರಿ ಎಲ್ಲಾರೇ ನೀವು ಖಲಾಸ್, ನಿಮ್ ಬಿಲ್ಡಿಂಗ್ ಅಂತಸ್ ಇರ್ಲಿ ಅವೆಲ್ಲ ಬಿಟ್ಟು ಹೊರಗ್ ಬರ್ಬೇಕ್ರಿ. ಇದು ಕಲಿಯುವಾಗ ಹೆಂಗ್ ಮಾಡ್ತಿತ್ತು ಅಂದ್ರೆ ದುಃಖ ಮಾಡ್ತಿತ್ತು, ಕಂಡಪಟ್ಟಿ ಸಂಪತ್ತ ಕಲಿಯೋ.
ಅಲ್ಲಿಗೆ ಹೋಗುವ ವ್ಯಕ್ತಿ ಇಷ್ಟೊಂದು
ಏನದೇನು ದೊಡ್ಡ ಮಾಡ್ಬಿಟ್ಟಿತ್ತು ಎಲ್ಲ
ಅನ್ನೋದಕ್ಕಾಗುತ್ತಾ?
ಈ ಬುಕ್ನಾಗ ಸುಧಾ ಒಂದೊಂದ್ ಇರಂಗಿಲ್ರಿ ಅಂತ ವಿಷಯಗಳನ್ನ ಬಲ್ಯವ್ರಿ. ಅವ ಒಂದ್ ದೇವತೆನೇ ಜನ್ಮೆತ್ ಬಂದನ್ರಿ. ಅವ ಮುಖಾಂತರ ಹೇಳ್ತಾರ, ಶಬ್ದ ಶಬ್ದ ಬೀಳ್ತಾವ ಹಿಂಗ್ ಕಿವಿಗೆ ಕರ್ಣದ ರೂಪಿನಂಗಾಗಿ ಮುಖಾಂತರಲ್ಲೇ ಬರ್ತಾರ, ಶಬ್ದ ಹೇಳ್ತಾರ, ಮುಖ ಬಂದ್ ತೋರಿಸ್ತಾರ. ಸಾಲೆ ಅಂತೂ ಒಟ್ಟ ಕಲ್ಸಿಲ್ರಿ ಅವ್ರಿಗೆ.
ಈ ಅಮೋಘ ಸಿದ್ಧ ದೇವರ ವರಪುತ್ರವೆಂದು ಹೆತ್ತಮ್ಮ ಹೇಳ್ತಾರೆ. ಇದ್ದರೂ ಇರಬಹುದು, ಯಾಕಂದ್ರೆ ಶಾಲೆಗೆ ಹೋಗುವ ವ್ಯಕ್ತಿ ಇಷ್ಟೊಂದು ವಿಚಾರಗಳನ್ನ ಮಾತನಾಡ್ತಾನೆ ಅಂದ್ರೆ ಅದು ಸಾಮಾನ್ಯವಲ್ಲ. ಇವರ ಊರು ವಿಜಯಪುರದ ಜಿಲ್ಲೆಯ ಕೊಡರಗಿ ಗ್ರಾಮ.
ತಮ್ಮ ಊರಿನಲ್ಲಿ ಸ್ವಂತ ಮನೆ ಇದೆ. ಇವರದ್ದು 20 ಎಕರೆ ಜಮೀನು ಇದೆ. ಒಂದು ಹಿಟ್ಟಿನ ಗಿರಣಿ ಇದೆ.
ಇನ್ನ ಎರಡು ಆಡಿಯೋ ಇತ್ತು, ಅದು ಪ್ಲೇ ಆಗ್ತಾ ಇಲ್ಲ. ನಾನು ಚೆಕ್ ಮಾಡಿದೆ, ನನಗೆ ಕಳಿಸಿದ್ದವ್ರ ಹತ್ರನೂ ಆ ಆಡಿಯೋಗಳು ಪ್ಲೇ ಆಗ್ತಾ ಇಲ್ಲ. ಆದ್ರೆ ಈ ವಿಷಯಗಳಲ್ಲಿ ಕೆಲವಷ್ಟು ನಾವು ಅರ್ಥ ಮಾಡ್ಕೋಬೇಕಾಗಿರೋದಿದೆ. ಏನಂದ್ರೆ, ಆ ವ್ಯಕ್ತಿಗೆ ಸ್ಕೂಲು ಕಳಿಸಿಲ್ಲ, ಆದ್ರೂ ಕೂಡ ಜ್ಞಾನ ಅನ್ನೋದಿದೆ. ಪ್ಲಸ್ ಅವರ ಕಿವಿನಲ್ಲಿ ಯಾರೋ ಬಂದು ಏನೋ ವಿಷಯ ಹೇಳಿದಾಗ ಆಗುತ್ತೆ, ಪ್ಲಸ್ ಮಲಗಿದ್ದಾಗ ಏನೋ ಕಾಣಿಸ್ದಾಗ ಆಗತ್ತೆ ಅಂತ ಅವ್ರ ತಾಯಿ ಹೇಳ್ತಾ ಇದ್ದಾರೆ. ಆ ವ್ಯಕ್ತಿ ಈ ವಿಷಯಗಳನ್ನ ಅವ್ರ ತಾಯಿ ತಿಳಿಸಿದ್ದಾರೆ, ಮುಂದೆ ಯಾವ ರೀತಿ ಅನಾಹುತಗಳಾಗುತ್ತೆ ಅಂತ ತಿಳಿಸಿದ್ದಾರೆ ಅಂತ ಅವ್ರ ತಾಯಿ ಹೇಳಿರೋದು ಯಾವುದೋ ಒಂದು ಮೀಡಿಯಾದಲ್ಲಿ ಬಂದಿದೆ. ಬಟ್ ನನಗೆ ಆಡಿಯೋ ಮಾತ್ರ ಸಿಕ್ಕಿರೋದ್ರಿಂದ ನನಗೆ ಎಕ್ಸಾಕ್ಟ್ ಆಗಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಸಿಗ್ತಾ ಇಲ್ಲ. ಇಲ್ಲಿ ನನಗೆ ಗೊತ್ತಾಗಿದ್ದು ಎಷ್ಟು ಅಂದ್ರೆ, ಇಲ್ಲಿ ಮಾತ್ರ ಅಡ್ರೆಸ್ ಒಂದು ಹೇಳ್ತಾರೆ.
ಅದು ಸಾಮಾನ್ಯವಲ್ಲ. ಇವರ ಊರು ವಿಜಯಪುರದ ಜಿಲ್ಲೆಯ ಕೊಡರಗಿ ಗ್ರಾಮ.
ನಾವು ಈ ಊರಿನ ಬಗ್ಗೆ ರಿಸರ್ಚ್ ಮಾಡಿದಾಗ ನಮಗೂ ಅಷ್ಟೊಂದು ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪ ಗೊತ್ತಾಗಿದ್ದೇನು ಅಂದರೆ, ಇದು ವಿಜಯಪುರದಿಂದ ಜಳಕಿಗೆ ಹೋಗುವ ರಸ್ತೆನಲ್ಲಿ ಸಿಗುವಂಥ ಒಂದು ಊರು. ಅದು ಬಂದು ಕೊಳರಗಿ ಅಂತ ಗೂಗಲಲ್ಲಿ ಸಿಗುತ್ತೆ. ನಾವು ಅದ್ರ ಬಗ್ಗೆ ಹುಡುಕಿದ್ವಿ, ಅಲ್ಲಿಗೆ ಕಳಿಸಿ ಚೆಕ್ ಮಾಡೋ ಕೆಲಸನೂ ಮಾಡ್ತಾ ಇದ್ದೀವಿ. ನಿಮ್ಗೆ ಯಾರಿಗಾದ್ರೂ ಆ ನಿಯರ್ ಬೈ ಇರೋ ಪ್ಲೇಸು ಗೊತ್ತಿದ್ರೆ, ಅಲ್ಲಿ ಅಂತ ವ್ಯಕ್ತಿ ಇದ್ದರೆ ದಯವಿಟ್ಟು ತಿಳಿಸುವಂಥ ಕೆಲಸ ಟ್ರೈ ಮಾಡಿ. ಆದಷ್ಟು ಕೊಳರಗಿ ಅಂತ ನೀವು ಗೂಗಲಲ್ಲಿ ಹಾಕಿದ್ರೆ ಸಿಗುತ್ತೆ. ಯಾವುದು ಬರುತ್ತೆ ಅಂದರೆ, ಇದು ಇಂಡಿಗೆ ಸೇರುತ್ತಂತೆ. ಇಂಡಿ ತಾಲೂಕಿಗೆ ಸೇರುವಂಥ ಜಾಗ, ವಿಜಯಪುರದ ಇಂಡಿ ತಾಲೂಕು ಊರ್ತಿಗೆ ಹೋಗೋ ರಸ್ತೆ. ಅಂದರೆ ವಿಜಯಪುರದಿಂದ ಜಳಕಿಗೆ ಹೋಗೋ ರಸ್ತೆನಲ್ಲಿ ಕೊಳರಗಿ ಅಂತ ಒಂದು ಗ್ರಾಮ ಸಿಗುತ್ತೆ. ಆ ಗ್ರಾಮ ಇರಬಹುದು ಅಂತ ನಾನು ಯಾರ್ಯಾರ ಹತ್ರನೂ ವಿಚಾರಿಸಿದಾಗ ಹೇಳಿರೋದು. ಬಟ್ ಎಕ್ಸಾಕ್ಟಾಗಿ ಇದೇನಾ ಅಂತ ಗೊತ್ತಿಲ್ಲ. ದಯವಿಟ್ಟು ಯಾರಾದರೂ ಆ ಕಡೆ ಇದ್ದರೆ ಈ ವಿಷಯಗಳನ್ನ ತಿಳ್ಕೊಂಡು ನಮಗೆ ತಿಳಿಸುವಂಥ ಕೆಲಸ ಮಾಡಿ. ಕೊಳರಗಿ ಅಂತ ಹೇಳ್ತಾ ಇದೆ ಆ ಊರು. ವಿಜಯಪುರ ಜಿಲ್ಲೆನಲ್ಲಿರುವಂಥ ಕೊಡರಗಿ ಅನ್ನೋ ಒಂದು ಹಳ್ಳಿನಲ್ಲಿರುವಂಥ ವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಈ ಅಡ್ರೆಸ್ಸು ಪ್ಲಸ್ ಡೀಟೇಲ್ಸು ನಾನು ಒಂದು ಇಬ್ರು ಮೂರು ಜನ ಕೇಳಿದೆ, ಬಟ್ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಯಾರಿಗಾದ್ರೂ ವಿಜಯಪುರದಲ್ಲಿರುವಂಥವ್ರಿಗೆ ಇದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿದ್ರೆ, ಅಲ್ಲಿರುವಂಥ ವ್ಯಕ್ತಿ ಈ ಥರ ವಿಷಯಗಳನ್ನ ತಿಳಿಸ್ತಾ ಇದ್ದಾರೆ ಅಂತ ಗೊತ್ತಿದ್ರೆ, ಅಂಥ ವಿಷಯಗಳನ್ನ ದಯವಿಟ್ಟು ನಮಗೂ ತಿಳಿಸುವಂಥ ಕೆಲಸ ಮಾಡಿ. ಅವರಿಂದ ಒಂದು 4 ಜನಕ್ಕೆ ಅನುಕೂಲ ಆಗಬಹುದು. ಮುಂದೆ ಏನೇನಾಗುತ್ತೆ ಅನ್ನೋ ವಿಷಯ ಎಲ್ಲರಿಗೂ ತಿಳಿತಾ ಇರ್ಬೋದು. ಪ್ರಪಂಚದಲ್ಲಿ ಈಗ ಅಂಥ ವಿಷಯಗಳು ಬೇಗ ಹರಡ್ತಾ ಇದೆ. ನಾವು ಮೊದಲು ಇಷ್ಟೊಂದು ಕಾಲಜ್ಞಾನದ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ 2012 ಆದ ಮೇಲೆ ಕಾಲಜ್ಞಾನದ ಬಗ್ಗೆ ಜನ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನಾವು ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ತೀವಿ, ಸಂಪಾದನೆ ಮಾಡ್ತೀವಿ, ಇಡ್ತೀವಿ. ಯಾರಿಗೋಸ್ಕರ ಇಡ್ತೀವಿ? ಫ್ಯೂಚರಲ್ಲಿ ಮಕ್ಳಿಗೆ ಇಡ್ತೀರೋ, ಮೊಮ್ಮಕ್ಳಿಗೆ ಇಡ್ತೀರೋ, ಯಾರೋ ಒಬ್ರಿಗೋಸ್ಕರ ಮಾಡಿರ್ತೀವಿ. ನಾವು ಹೊಟ್ಟೆ ಬಟ್ಟಿ ಕಾಟಿ ಅಂದ್ರೆ ಊಟ ಮಾಡೋದನ್ನು ಬಿಟ್ಟು ಎಷ್ಟೋ ಸಲ ನಾವು ದುಡ್ಡನ್ನ ಸಂಪಾದನೆ ಮಾಡಿ ಆ ದುಡ್ಡನ್ನ ಫ್ಯೂಚರ್ಗೋಸ್ಕರ ಇಟ್ಟಿರ್ತೀವಿ. ಮಕ್ಳು ಚೆನ್ನಾಗಿರ್ಲಿ, ಅವ್ರು ಚೆನ್ನಾಗಿರ್ಲಿ ಅಂತ. ಫ್ಯೂಚರೇ ಪೂರ್ತಿಯಾಗಿ ಉರಿದು ಬೂದಿ ಆಗುತ್ತೆ ಅನ್ನೋಂಗಿದ್ರೆ ಅಂತ ಫ್ಯೂಚರ್ಗೆ ಯಾಕೆ ಇಡಬೇಕು ಅಲ್ವಾ? ಅಂತ ಫ್ಯೂಚರಲ್ಲಿ ಏನೇನಾಗುತ್ತೆ ಅನ್ನೋ ವಿಷಯಗಳು ಕೆಲವೊಬ್ಬರಿಗೆ ನಾನು ಹೇಳದ್ನಲ್ಲ, ಬೇರೆ ಬೇರೆ ರೀತಿನಲ್ಲಿ ಸ್ವಪ್ನ ಇಲ್ಲ ಆಸ್ಟ್ರಲ್ ಟ್ರಾವೆಲ್ ಇಲ್ಲ ಧ್ಯಾನ ಮಾರ್ಗ ಯಾವುದೋ ಒಂದು ರೂಪದಲ್ಲಿ ಜನಕ್ಕೆ ಪಿಕ್ಚರ್ ತರ ಓಡ್ತಾ ಇರುತ್ತೆ. ಅಂತ ವಿಷಯನ ಜನಕ್ಕೆ ತಿಳಿಸೋ ಕೆಲಸ ಆ ಜ್ಞಾನಿಗಳು ಮಾಡಬೇಕಾಗುತ್ತೆ.
ನಾನು ಅಂಥ ವಿಷಯಗಳನ್ನ ತಿಳ್ಕೊಂಡು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ನಂಬೋರು ನಂಬೋದು, ಬಿಡೋರು ಬಿಡ್ಬೋದು, ಅವ್ರವ್ರ ಮನಸ್ಸಿಗೆ ಬಿಟ್ಟಿದ್ದು ಅಂತ ಅದಕ್ಕೆ ನಾನು ಅವಾಗವಾಗ ಹೇಳ್ತಾ ಇರ್ತೀನಿ. ಯಾಕೆಂದ್ರೆ ಎಲ್ಲರನ್ನೂ ನಂಬಿಸೋದಕ್ಕಾಗೋದಿಲ್ಲ ಬಿಡಿ. ಯಾಕೆ ಅಂದ್ರೆ ನಾವು ಹೇಳಿದ ಮಾತನ್ನ 100% ನಂಬಿ ಅಂತನೂ ನಾವು ಹೇಳೋದಿಲ್ಲ. ಒಂದು 80% ತನಕ ನಾವು ಸ್ಟಡಿ ಮಾಡಿ ರಿಸರ್ಚ್ ಮಾಡೇ ಹೇಳೋದು. ಇನ್ನು 20% ಯಾರೋ ಒಬ್ರು ಹೇಳಿರೋ ಕತೆ ಆಧಾರದ ಮೇಲೆ ನಾವು ಹೇಳ್ಬೇಕಾಗತ್ತೆ. ಆ ಕತೆ ಸತ್ಯನಾ ಸುಳ್ಳ ಅಂತ ಕೇಳಿದ್ರೆ ಅವೆಲ್ಲ ಪ್ರಶ್ನೆ ಆಗಿ ಉಳ್ಕೊಂಡ್ಬಿಡುತ್ತೆ. ಈ ವ್ಯಕ್ತಿ ಬಗ್ಗೆನೂ ನನಗೆ ಈ ರೀತಿ ಆಡಿಯೋಗಳು ಸಿಕ್ಕಿದೆ. ನಿಮ್ಗೆ ಯಾರಾದ್ರೂ ಇದ್ರ ಬಗ್ಗೆ ಗೊತ್ತಿದ್ರೆ, ವಿಜಯಪುರ ಜಿಲ್ಲೆಯ ಕೊಡರಗಿ ಗ್ರಾಮ ಇಷ್ಟೇ ಗೊತ್ತಿರೋದು. ನಿಮ್ಗೇನಾದ್ರೂ ಇವ್ರ ಬಗ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಾವು ಅವ್ರ ಬಗ್ಗೆ ತಿಳ್ಕೊಂಡು ಅವ್ರ ಹತ್ರ ಏನು ವಿಷಯ ಇದೆ ಅನ್ನೋ ವಿಷಯಗಳನ್ನ ಜನಕ್ಕೆ ತಿಳಿಸುವಂತ ಕೆಲಸ ಮಾಡೋಣ. ಅದರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೋ ಇಲ್ಲೋ, ಒಂದ್ 4 ಜನಕ್ಕಾದ್ರೂ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಇನ್ನು ಇದೇ ರೀತಿ ಎಷ್ಟೆಷ್ಟೋ ಜನ ವ್ಯಕ್ತಿಗಳಿದ್ದಾರೆ, ಅಂತ ವ್ಯಕ್ತಿಗಳ ಬಗ್ಗೆ ನಾನು ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀನಿ, ನಿಮಗೆ ತಿಳಿಸ್ತಾ ಇರ್ತೀನಿ. ತಿಳ್ಕೊಳ್ಳೋರು ತಿಳ್ಕೊಳ್ಳಿ, ಈ ದಾರಿನಲ್ಲಿ ಹೋಗೋರು ಹೋಗಿ. ಇದರಿಂದ ಲಾಸ್ ಏನಿಲ್ಲ. ನಾನು ತೋರಿಸ್ತಾ ಇರೋದು ಒಳ್ಳೆ ದಾರಿ. ಇದರಿಂದ ಯಾರು ಏನು ಕಳ್ಕೊಳ್ಳೋದಿಲ್ಲ, ಲಾಸ್ ಇಲ್ಲ, ನಷ್ಟ ಇಲ್ಲ. ಈ ದಾರಿನಲ್ಲಿ ಯಾವತ್ತೂ ಒಂದು ದಿನ ಒಳ್ಳೆ ದಾರಿ ಸಿಗಬಹುದು, ನಮ್ಮ ಫ್ಯೂಚರ್ ನಮಗೆ ಸಿಗಬಹುದು ಅನ್ನೋ ಒಂದು ಕಾರಣದಿಂದ ಮಾತ್ರ ನಾನು ಈ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ. ಈ ಪಾತ್ಗೆ ಬರಬೇಕು ಅನ್ನೋರು ಬನ್ನಿ, ಬೇಡ ಅನ್ನೋರು ನಿಮ್ ನಿಮ್ ಪಾತಲ್ಲಿ ನೀವು ಹೋಗಿ. ಇನ್ನ ಬೇರೆ ಬೇರೆ ವಿಷಯಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.